ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹೂರಣ ಹೋಳ್ಗೆ ಮಾಡೀವ್ರಿ. ಹೂರಣ ಹೋಳ್ಗೆ ಈಗಂತರೂ ಯಾರು ಹಿಂಗೆ ಅರದು ಮಾಡೋದೇ ಇಲ್ರಿ, ಜಾಸ್ತಿ ಬರೇ ಮಿಕ್ಸರ್ಕ ಹಾಕ್ತಾರ್ರಿ. ನಾವೇನತಿ ಇಲ್ಲೇ ಅರಿದು ಹೆಂಗೆ ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ. ಇಲ್ಲೇ 1 ಕಪ್ಪ ಬ್ಯಾಳಿ ಹಾಕಿವ್ರಿ, ಕಡ್ಲಿ ಬ್ಯಾಳ್ರಿ ಇವು. 1 ಕಪ್ಪ ಬ್ಯಾಳಿ ಕುದಿ ಹಾಕಿದೀವಿ ನೋಡ್ರಿ. ಇಲ್ಲಿ ನೋಡ್ರಿ ಹಿಟ್ಟು ನಾದ್ಕೊಳಕತ್ತಿದೀವಿ, ಅಲ್ಲಿ ಬ್ಯಾಳಿ ಕುದಿ ಹಾಕಿ ನೋಡ್ರಿ. ಈಗ ಇದು ಗೋಧಿ ಹಿಟ್ಟು ಐತ್ರಿ. ಈಗ ನೋಡ್ರಿ, ಈಗ ನೋಡ್ರಿ ಮತ್ತೊಂದು ಕಪ್ ಹಾಕ್ತೀವಿ. ಟೋಟಲ್ 2 ಕಪ್ಪ ಗೋಧಿ ಹಿಟ್ಟು ತೊಗೊಂಡಿವ್ರಿ, 1 ಕಪ್ಪ ಮೈದಾ ಹಿಟ್ಟು ತೊಗೊಂಡದೀವು ಹೋಳ್ಗೆ ಮಾಡೋದಕ್ಕೆ ರೀ. ನೋಡ್ರಿ ಈ ರೀತಿ ಚೈನೀಸ್ ತಕೊಂಡ ಈಗ ನೋಡ್ರಿ ಇದು 1 ಕಪ್ ಏನೈತಿ ಮೈದಾ ಐತ್ರಿ, ಇದು ಮೈದಾ ಹಿಟ್ಟು ಐತ್ರಿ ಇದು. ನೋಡ್ರಿ ಇದನ್ನ ಎರಡು ಸೇರಿ ಚಲೋತ್ತಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಈ ರೀತಿ ಮಿಕ್ಸ್ ಮಾಡೋದ್ರಿ ಕೈಲೆ ಎಲ್ಲ ಕಡೆ ಮಿಕ್ಸ್ ಮಾಡಿ ಸ್ವಲ್ಪ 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 ನೀರು ಹಾಕೊಂಡು ನಾದ್ಬೇಕ್ರಿ. ನೋಡ್ರಿ ಒಟ್ಟು ಹೂರ್ಣಕ್ಕೆ ಹಿಟ್ಟಿಗೆ ಹದ ಆಗ್ಬೇಕ್ರಿ, ಆ ರೀತಿ ನಾದ್ಕೋದ್ರಿ. ಹೂರ್ಣ ಮಿದುವಾತಂದ್ರೆ ಹಿಟ್ಟುನು ಮಿದುನ ಇರ್ಬೇಕ್ರಿ. ಮತ್ತೇನೋ ಒಂದಿಟ ಹೂರ್ಣ ಗಟ್ಟಿಯಾಗಿತ್ತಂದ್ರೆ ಹಿಟ್ಟುನು ಗಟ್ಟಿ ನಾದ್ಕೋದ್ರಿ. ಅಲ್ಲಿ ನೋಡ್ರಿ ಹಿಟ್ಟು ನಾದಿಟ್ಟಿವಿ, ಇಲ್ಲೇ ಬ್ಯಾಳಿ ಕುದ್ದವ್ರಿ. ಈಗ ನೋಡ್ರಿ ಈ ರೀತಿ ಹಣ್ಣಂಗೆ ಕುದಿಸ್ಕೋಬೇಕ್ರಿ ಬೇಳೆ. ನೋಡ್ರಿ ಈಗ ಇಲ್ಲೇ ಹೂರ್ಣ ಅರಿವಿ ಚಾನ್ಗೇನ ರೀ ಇದು, ಅದ್ರೊಳಗೆ ಬಸ್ಕೊಳಕತ್ತೀವ್ರಿ ನಾವು. ಇದ್ರಾಗನು ತಿಕ್ಕಿ ಹೋಳ್ಗಿನ ಮಾಡ್ತೀವ್ರಿ, ಕಲ್ಲಾಗನು ಅರಿತೀವಿ. ನೋಡ್ರಿ ಈಗ ಕುದಿಸಿದಂಥ ಅಷ್ಟು ಬ್ಯಾಳಿ ತಂದ ಇಲ್ಲೇ ಬಸ್ಕೊಂಡಿವಿ ನೋಡ್ರಿ. ಅಷ್ಟು ಕಟ್ ಹೊಂಟೈತೆ ಅದು ಬ್ಯಾಳಿದು.
ಇಲ್ಲಿ ನೋಡ್ರಿ, ಒಂದು 5ರಿಂದ 6 ಏಲಕ್ಕಿ ಸೊಟ್ಟಿ ಉಚ್ಚಿ ಈ ರೀತಿ ಸಣ್ಣಂಗೆ ಕುಟ್ಕೊಳಕತ್ತೀವ್ರಿ ಇದನ್ನು. ನೋಡ್ರಿ, ಕುಟ್ಟಿ ತಕ್ಕೊಂಡ ಯಾ ಕಪ್ಪಿಲೆ ಬೇಳೆ ಹಾಕಿದ್ದೀವ್ರಲ್ಲ, ಅದ ಕಪ್ಪಿಲೆನ ಬೆಲ್ಲ ಹಾಕಿದೀವ್ರಿ. ಮತ್ತು ಸ್ವೀಟ್ ಹೆಚ್ಚು ತಿಂತಿದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚು ಹಾಕ್ಬೋದು ರೀ. ನಮ್ಮಲ್ಲೇ ಸ್ವೀಟ್ ಜಾಸ್ತಿ ತಿನ್ನಂಗಿಲ್ಲ, ಕರೆಕ್ಟ ಬ್ಯಾಳೆ ಒಂದು ಕಪ್ ಇದ್ರೆ ಅದು ಒಂದು ಬೆಲ್ಲನೂ ಒಂದು ಕಪ್ಪ ಹಾಕೀವ್ರಿ. ಜಾಸ್ತಿ ಸ್ವೀಟ್ ತಿನ್ನೋರು ಇನ್ನೊಂದು ಸ್ವಲ್ಪ ಹಾಕ್ಬೋದು ರೀ, ನಡಿತೈತಿ. ನೋಡ್ರಿ, ಈ ರೀತಿ ಕುದಿಸಿ ಮಾಡೋದ್ರದಿಂದ ಹೋಳ್ಗೆ ಹಳಸಂಗಿಲ್ರಿ ಇವು. ನೋಡ್ರಿ, ಈಗ ಕರೆಕ್ಟಾಗಿ ಕುದ್ದೈತಿ. ಇಲ್ಲಿ ನೋಡ್ರಿ, ಹೂರ್ಣ ಪಡಿ ಮ್ಯಾಲ ಅರಿತೀವಿ ನೋಡ್ರಿ. ಈಗ ಎಲ್ಲ ಈಗೀಗ ಎಲ್ಲ ಮಿಕ್ಸರ್ ಅತಿ ಬಂದಾವ್ರಿ ಇವು, ಹೂರ್ಣ ಅರಿವು ಚಾನಿಗೆ ಬಂದವು, ಎಲ್ಲ ಈಗೀಗ ಬಂದಾವ್ರಿ. ಆಗ ಏನತ್ರಿ, ಕಂಪಲ್ಸರಿ ಅರ್ಧ ಮಾಡ್ಬೇಕ್ರಿ. ನೋಡ್ರಿ, ಈಗ ಈ ರೀತಿ ಅರ್ದ್ರ ಇತ್ತಾಗ ಸಣ್ಣ ಆದದ್ದು ಈ ಕಡೆ ಮುಂದೆ ಬರ್ತೈತ್ರಿ. ನೋಡ್ರಿ, ಅದು ಬ್ಯಾಳಿ ಬ್ಯಾಳಿದು ಹಿಂದಿರ್ತೈತಿ. ಈ ರೀತಿ ಒಂದು ಎರಡು ಸಲ ತಿಕ್ಕಿ ತಿಕ್ಕಿ ಹಿಂಗೆ ತಕೊಳ್ದ್ರಿ. ನೋಡ್ರಿ, ಈಗ ಇಲ್ಲಿ ಮುಂದಿಂದ ಹೆಂಗೆ ಸಣ್ಣ ಆಗೈತಿ ಪೂರ್ತಿ. ಇದೇ ರೀತಿ ಒಂದು ಕಪ್ ಬ್ಯಾಳಿದೆಲ್ಲ ಹಿಂಗೆ ಅರ್ಧದೀವ್ರಿ ನಾವು ಹೂರ್ಣ. ನೋಡ್ರಿ, ಅರ್ಧ ಮಾಡಿದ್ದು ಯಾವುದಾಗ್ಲಿ ಟೇಸ್ಟ್ ಬಾಡ್ರಿ. ಮಿಕ್ಸಿಗೆ ಹಾಕಿದ್ದು ಜಾಸ್ತಿ ಇದಾಗಂಗಿಲ್ಲ, ಇನ್ನು ಇದು ರುಚಿನ ಭಾಳ ಆಕ್ಕವ್ರಿ ಇವು. ಒಂದು ಸ್ವಲ್ಪ ಕುದಿಸಿ ಈ ರೀತಿ ಅರದು ಮಾಡಿದ್ರೆ ನೋಡ್ರಿ. ನೋಡ್ರಿ, ಈಗ ರೆಡಿ ಆಗೈತಿ. ಇಲ್ಲಿ ಹೂರ್ಣ ತೆಗಿತೀವಿ ನೋಡ್ರಿ. ಇನ್ನು ಬ್ಯಾಳಿನ ಕರೆಕ್ಟಾಗಿ ಕುದ್ದಾವ್ರಿ ಹಣ್ಣಂಗೆ, ಅದಕ್ಕೆ ಒಂದ ಸಲ ಅರ್ದದೀವ್ರಿ. ಬ್ಯಾಳಿ ಬಿರುಸಿತ್ತಂದ್ರೆ ಎರಡೆರಡು ಸಲ ಅರಸ್ಕೊತತ್ರಿ ಇದ್ರ ಕಲ್ ಮ್ಯಾಲ. ಈಗ ಏನು ಅರ್ದಿವ್ರಲೆ, ಇದೇ ರೀತಿ ಮತ್ತೊಮ್ಮೆ ತೆಗೆದಿಟ್ಕೊಂಡು ಮತ್ತೊಮ್ಮೆ ಅರಿಯಾಕ ಹಸ್ತತ್ರಿ. ಇದು ಹಣ್ಣಂಗೆ ಕುದ್ದಿದ್ದು ಅನ್ನೋಣ ಕರೆಕ್ಟ್ ಆಗೈತಿ. ಇಲ್ಲಿ ನೋಡ್ರಿ, ಹಿಟ್ಟ ನಾದಿಟ್ಟಂತ ಹಿಟ್ಟ ಹದ ಆಗೈತ್ರಿ. ಅದು ಹೂರ್ನು ಮಿದು ಆಗೈತಿ, ಇತ್ತಾಗ ಹಿಟ್ಟು ಕನ್ಕುನು ಮಿದು ಐತ್ರಿ, ಅಂದ್ರೆ ಕರೆಕ್ಟ್ ಆಕತಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಗೆ ಮಾಡೋದ್ರಿ ಹೋಳ್ಗೆ. ನೋಡ್ರಿ, ಈ ರೀತಿ ತಕ್ಕೊಳ್ಳೋ ಮುಂದೆ ಹಿಟ್ಟು ಜಿಗಟಿದ್ರೆ ಹೋಳಿಗೆ ಅಗದಿ ಫಸ್ಟ್ ಕ್ಲಾಸ್ ಆಕ್ಕವ್ರಿ.
ನೋಡ್ರಿ, ಈಗ ತಗೊಂಡು ತುಂಬು ತೋರಿಸ್ತೀವಿ ಇನ್ನು. ಮತ್ತು ನಾವು ಹೋಳ್ಗೆ ಎಣ್ಣೆ ಹೆಚ್ಚು ಮಾಡಿಲ್ರಿ, ಹಿಟ್ಟು ಹಚ್ಚಿ ಮಾಡಿದೀವಿ. ಹಿಟ್ಟು ಹಚ್ಚಿ ಯಾಕೆ ಮಾಡಿದೀವಿ ಅಂದ್ರೆ ಸೀಕರ್ನ್ಯಾಗ ಕಂಪಲ್ಸರಿ ಹಿಟ್ಟು ಹಚ್ಚಿದ ಹೋಳ್ಗೆ ತಿಂತಾರೆ ನಮ್ಮಲ್ಲಿ. ನೀವು ಮಾಡ್ಕೊಂಡು ಉಂಡು ನೋಡ್ರಿ ಹೆಂಗೆ ಆಕೈತೆ ಅನ್ನೋದು. ಎಣ್ಣೆ ಹಚ್ಚಿದ ಹೋಳ್ಗೆ ಜೋಡಿನೂ ಉಂಡು ನೋಡ್ರಿ, ಇದು ಹಿಟ್ಟು ಹಚ್ಚಿದ ಹೋಳ್ಗೆ ಜೋಡಿ ಸೀಕರ್ಣಿ ಹಾಕೊಂಡು ಊಟ ಮಾಡಿ ನೋಡ್ರಿ ಹೆಂಗಾಗೈತೆ ಅನ್ನೋದು. ನೀವು ಮಾಡ್ಕೊಂಡು ಉಂಡು ಕೇಸಿಂದ ಕಮೆಂಟ್ನ್ಯಾಗ ತಿಳಿಸ್ರಿ ನಮ್ಗೆ. ಇದೊಂಥರ ಟೇಸ್ಟ ಬೇರೆ ಆಕ್ಕವ್ರಿ. ಮತ್ತು ಹಿಟ್ಟು ಹಚ್ಚಿ ಮಾಡಿದ್ದು ಅಗ್ದಿ ಮೆತ್ತಗೆ ಆಕ್ಕವ್ರಿ, ಪೂರ್ತಿ ಚಲೋ ಅನ್ನಿಸ್ತಾವೆ ಇವು. ನೋಡ್ರಿ, ಈ ರೀತಿ ತುಂಬ್ಕೋಬೇಕ್ರಿ. ತುಂಬ್ಕೊಂಡು ಕೇಸಿಂದ ಹಿಟ್ಟು ಹಚ್ಚೆನ ಲಟ್ಸೀವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಕರೆಕ್ಟಂಗೆ ಇಷ್ಟು ಮಾಡಿಬಿಟ್ರೆ ಮುಗೀತ್ರಿ. ನೋಡ್ರಿ, ಈಗ ಹಿಟ್ಟು ಹಚ್ಚಿ ಲಟ್ಸೋದಂದ್ರೆ ಹಿಂಗಾರಿ, ಒಂದು ಸ್ವಲ್ಪ ಎಣ್ಣೆ ಹಚ್ಚಂಗಿಲ್ಲ. ಈ ರೀತಿ ಏನೋ ಇವು ಒಂದು ಸ್ವಲ್ಪ ಹೋಳಿಗೆ ದಪ್ಪ ದಪ್ಪ ಆದರೂ ಸೀಕರ್ನ್ಯಾಗ ಚಲೋ ಅನ್ನಿಸ್ತಾವ್ರಿ ಇವು. ಅಗ್ದಿ ತೆಳ್ಳಗ ಹೂರ್ಣ ಈಟ ಹಾಕಿ ಲಟ್ಸಿರೋ ಹೋಳಿಗೆ ಒಟ್ಟ ಟೇಸ್ಟ್ ಅನ್ಸೋದಿಲ್ಲ ರೀ ಸೀಕರ್ಣಿ ಜೋಡಿ. ಈ ರೀತಿ ಒಂದು ಸ್ವಲ್ಪ ಭಾಳ ಭಾಳ ಹಿಡಿದನ ಲಟ್ಟಿಸ್ಬೇಕ್ರಿ ಇವತ್ತರನ್ನ. ನೋಡ್ರಿ, ಈಗ ಇದೇ ರೀತಿ ಲಟ್ಟಿಸಿ ಕೈಲನ ಎತ್ತಿ ಹಾಕಿವ್ರಿ ನಾವು. ನೋಡ್ರಿ, ಎಷ್ಟು ಚಂದ. ಆ ನಂತರ ತೆವಿಗೆ ಹಾಕಿಂದ ಒಂದು ಸ್ವಲ್ಪ ಅಗ್ದಿ ಸುತ್ತುವರೆಗೆ ಬಿಟ್ಟು ಬಿಡೋದ್ರಿ, ಭಾಳ ಜಾಸ್ತಿ ಏನು ಹಾಕಂಗಿಲ್ಲ. ಇಲ್ಲಿ ಅಂತರೂ ಒಂದು ಸ್ವಲ್ಪ ಲಟ್ಸೋ ಮುಂದೆ ನಾವು ಎಣ್ಣಿನ ಉಪಯೋಗಿಸಿಲ್ರಿ, ನಿಮಗಾದ್ರೂ ತೋರಿಸಿ ಅದೀವು. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಗುಳ್ಳು ಎಳಕತ್ತಿದ್ದೇನು ತಿರಿ ಹಾಕಿ ಬಿಟ್ಟು ಬಿಡೋದ್ರಿ. ನೋಡ್ರಿ, ಈಗ ಪೂರ್ತಿ ಬೇಂದತಿ ಅದು. ಈ ರೀತಿ ಬೇಯಿಸ್ಕೋದ್ರಿ ಚಲೋ ತಂಗೆ. ಅಗ್ದಿ ಮೆತ್ತಗೆ ಹಾಕವ್ರಿ ಅವು. ಹೊಟ್ಟೆ ಉಬ್ಬಿದ್ರು ಬತ್ತು, ಉಬ್ಲಿಲ್ಲ ಅಂದ್ರು ಆತ್ರಿ ಹೋಳ್ಗೆ. ಇವು ಹಿಟ್ಟು ಹಚ್ಚಿ ಮಾಡಿದ್ದು ಅಂತೂ ಭಾಳ ಮೆತ್ತಗೆ ಹಾಕವ್ರಿ. ಎಷ್ಟು ಸೀಕರಿ ಜೋಡಿ ಕಲಸ್ಕೊಂಡು ಎಷ್ಟು ಹಿಂಗೆ ಕಟ್ ಮಾಡ್ತಿ ಅಷ್ಟ ಹೋಳಿಗೆ ಬರ್ತೈತ್ರಿ ಕೈಯಾಗ ಉಣ್ಣು ಮುಂದೆ. ನೋಡ್ರಿ, ಈಗ ಕರೆಕ್ಟಾಗಿ ಬೆಂದೈತಿ ಅದು, ತೆಗಿತೀವಿ.
ನೋಡ್ರಿ, ಇಲ್ಲಿ ಇನ್ನೊಂದು ಅದೇ ರೀತಿ ತುಂಬಿ ಲಟ್ಸು ತೋರಿಸ್ತೀವಿ ನೋಡ್ರಿ. ನೋಡ್ರಿ, ಇಷ್ಟು ಮಾಡಿಬಿಟ್ರೆ ಮುಗೀತು. ಆ ನಂತರ ಈ ರೀತಿ ಹೆಬ್ಬಳ್ಳಿ ಹಿಂಗೆ ಮ್ಯಾಲೆ ಬಿಸಿ ಬಿಸಿ ಈ ರೀತಿ ಗುಂಡ್ಕ ಮಾಡಿ ಲಟ್ಸೋದು ನೋಡ್ರಿ ಈಗ. ನೋಡ್ರಿ, ಇದನ್ನು ಅದೇ ರೀತಿನ ಮಾಡಿದೀವ್ರಿ ನಾವು. ಭಾರಿ ಬೆಸ್ಟ್ ಆಕಾವ್ರಿ ಮತ್ತು ನೀರು ಕುಡ್ಸಂಗಿಲ್ಲ. ಈಗ ಭಾಳ ಎಣ್ಣೆ ಹಚ್ಚಿ ಮಾಡಿದ್ದು ಬಿಸಿಲು ದಿವ್ಸಿಗೆ ನೀರು ಕುಡಿಸ್ತೈತ್ರಲ್ಲ, ಅದಕ್ಕೆ ಈ ರೀತಿ ಹಿಟ್ಟು ಹಚ್ಚಿ ಲಟ್ಟಿಸಿ ಒಂದು ಸ್ವಲ್ಪ ಸುತ್ತುವರ್ಗೆ ಎಣ್ಣೆ ಬಿಟ್ಟಿವಿ ಅಂದ್ರೆ ಮುಗೀತ್ರಿ. ನೋಡ್ರಿ, ಈಗ ಭಾಳ ನಾವೇನು ಉಪ್ಪಿಟ್ಟು ತಿನ್ನು ಚಮಚದ್ಲೂ ಹಾಕಾಕತ್ತಿಲ್ಲ ರೀ ಎಣ್ಣೆ ಏನ. ಅದ ತಿರಿ ಹಾಕು ಕಟ್ತಾರ್ಲೇನ, ಒಂದು ಸ್ವಲ್ಪ ಸುತ್ತುವರೆಗೆ ಬಿಟ್ಟದು. ನೋಡ್ರಿ, ಈಗ ಹೆಂಗೆ ಉಬ್ಬಿ ಬರತತಿ ನೋಡ್ರಿ. ಇದೇ ರೀತಿನ ಹಾಕವ್ರಿ ಇವು ಹಿಟ್ಟು ಹಚ್ಚಿದ ಹೋಳ್ಗೆ. ನೋಡ್ರಿ, ಇಷ್ಟಾದ್ರೆ ಮುಗೀತ್ರಿ, ಬೇಂದಿರ್ತೈತಿ, ತೆಗ್ದ ಬಿಡೋದು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.